ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ಎರಡು ಲಾರಿಗಳ ನಡುವೆ ಡಿಕ್ಕಿಯ ನಂತರ ಉಂಟಾದಂತಹ ಬೆಂಕಿಯಿಂದಾಗಿ ಎರಡು ಲಾರಿಗಳು ಸುಟ್ಟು ಕರಕಲಾಗಿರುವಂತಹ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಹುನೇಗಲ್ ಬಳಿ ನಡೆದಿದೆ. ಸಿಎನ್ಜಿ ಸಿಲಿಂಡರ್ ತುಂಬಿದ್ದಂತಹ ಲಾರಿಯೊಂದು ಹುನೇಗಲ್ ಬಳಿ ತಿರುವು ಪಡೆದುಕೊಳ್ಳುತ್ತಿದ್ದಾಗ ಹಿಂಬದಿಯಿಂದ ಕಲ್ಲು ತುಂಬಿದ್ದಂತಹ ಲಾರಿಯೊಂದು ಡಿಕ್ಕಿ ಹೊಡೆದು ಭೀಕರ ಅಪಘಾತ ಸಂಭವಿಸಿದೆ. ಈ ಅಪಘಾತದ ನಂತರ ಸಿಎನ್ಜಿ ಸಿಲಿಂಡರ್ ತುಂಬಿದ್ದಂತಹ ಲಾರಿಗೆ ಬೆಂಕಿ ತಗುಲಿದೆ. ಈ ಬೆಂಕಿಯಿಂದಾಗಿ ಲಾರಿ ಸುಟ್ಟು ಕರಕಲಾಗಿದೆ. ಲಾರಿ ಚಾಲಕ ಬೆಂಕಿಯಲ್ಲಿ ಸುಟ್ಟು ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಕಲ್ಲು ತುಂಬಿದ್ದ ಲಾರಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಅದಕ್ಕೂ ಬೆಂಕಿ ತಗುಲಿ ಕಲ್ಲು ತುಂಬಿದ್ದ ಲಾರಿ ಸುಟ್ಟು ಕರಕಲಾಗಿದೆ. ಈ ಲಾರಿಯಲ್ಲಿ ಚಾಲಕ ಹಾಗೂ ಇನ್ನೊಬ್ಬರಿಗೆ ಗಾಯಗಳಾಗಿವೆ. ಲಾರಿಗೆ ಬೆಂಕಿ ತಗುಲಿದ ವಿಷಯ ತಿಳಿದು ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿ ನಂದಿಸಿದ್ದಾರೆ. ಗಾಯಾಳು ಲಾರಿ ಚಾಲಕನನ್ನು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ.
ಯಾಕೆ ಗುಂಡಾಂಡಿದೆ ಗಾಡಿ? ಇದು ಇದ್ಯಾವ ಗಾಡಿ? ಅಲ್ಲ ಸರಿ, ಸಿ ಎನ್ ಗಾಡಿ ಸಿ ಎನ್ ಜಿ ಗಾಡಿ ಯಾವ ಗಾಡಿ? ಗೊತ್ತಾ ಅದು ನೋಡಲ್ಲ, ನಮ್ಮ ದಿಮ್ಮೆ ಗಾಡಿ ಮಾತ್ರ ಗೊತ್ತಾ?
ದಿಮ್ಮೆ ಗಾಡಿ ನೋಡ್ದಿರೋದು.
ಇವಂದು ಶಿವಂದ ಟೋಲು.
ಹ್ಞೂ.
ಆತ್ ಬಿಡ.
ಚರಣ ಗುರ್ತ ಸಿಗ್ತಾ
ಗೊತ್ತಾಯಿಲ್ಲ ಪೋ.
ಗೊತ್ತಾ ಅಲ್ಲೋಡ ಗೊತ್ತಾಗಿಲ್ಲ ಅಲ್ಲಿ.
ಕೊಂಡೋನಲ್ಲಿ. ಯಾರು?
ಹುಷಾರಣ್ಣ, ದೇವಿ ಜೋರ ಐತೆ ಸರಿ ಹೊರಡು.
ನಿಧಾನ ಸೈಡಾಗೆ ಹೋಗ್ಬೇಕು.
ಸ್ಪೀಡ್ ಕಟ್ ಪಾಸ್ ಮಾಡ್ಕೊಂಡು ಪಟ್ ನೋಡ್ತೋದ್ರೆ ಹೋದೆ.